ಆಯ್ತು.
ಚೆನ್ನಾಗೈತೆ ಜಾಗ.
ಹಾಂ,
ಹ್ಞೂ, ತೋಟದ ಮಧ್ಯದಲ್ಲಿ ಮನೆ.
ಮನೆ ಚೆನ್ನಾಗಿ ಮಾಡ್ಕೊಂಡವ್ರೆ.
ಬಂದೆ ಅಲ್ಲಿ ಹಲಸೆ ಮರದ ನೋಡಿದ್ರೆ ನಿಮ್ಮ ಕಾರಿಂಗ್ ಹೋಯ್ತು.
ನಾವೇನು ಮಾಡ್ಕೊಂಡ ಗೊತ್ತಾ, ಆ ರೋಡ್ ಇರ್ಬೋದು ಅಂದ್ಬಿಟ್ಟು ಆ ರೋಡಲ್ಲಿ ಬಂದು ಈ ರೋಡ್ ಒಂದು ಗೊತ್ತಾಗ್ಲಿಲ್ಲ.
ಓಕೆ,
ಸಪ್ರೇಟ್ ಗೇಟೇ ಐತೆ ನಿಮ್ಮ ಜಮೀನಿಗೆ.
ಅಲ್ಲಿ ಇಲ್ಲಿತ್ತು, ಇಲ್ಲಿ ನಾಲ್ಕೈದು ಜನ ಓಡಾಡೋದು ರೋಡಲ್ವ ಅಂತ ಹಂಗೆ ಮಾಡ್ಕೊಂಡು.
ಹಾಂ ಸ್ನೇಹಿತರೆ, ಯಾರು ಗೊತ್ತಾಯ್ತಾ, ನಮ್ಮ ಮಡೇನೂರು ಮನೋರು ಇವತ್ತು ಹಾಸನಕ್ಕೆ ಬಂದಿದ್ದು, ಅವ್ರನ್ನ ಮೀಟ್ ಆಗಬೇಕು ಅಂತ ಬಂದು. ಹೇಗಿದೆ ಬ್ರದರ್?
ಚೆನ್ನಾಗಿದೆ ಅಣ್ಣ.
ಆಯಿತು, ನಮ್ಮ ರಮೇಶ್ ಅಣ್ಣವರು.
ಅಣ್ಣ
ಸರ್ ನಮಸ್ತೆ. ಈಗ ದಪ್ಪ ಆಗ್ಬಿಟ್ಟಿದೆ ತಿರ್ಗಾ.
ಹ್ಞೂ ಸರ್, ಸ್ವಲ್ಪ ಊರ ಕಡೆ ತಿಥಿ ಬೀಗ್ರೂಟ ನಾಮಕರಣ ಅನ್ಕೊಂಡು ಸ್ವಲ್ಪ ತಿನ್ಕೊಂಡು ಸ್ವಲ್ಪ ಪ್ರೋಗ್ರಾಮ್ಗಳಿಗೆ ಹೋದಾಗೆಲ್ಲ ಸ್ವಲ್ಪ ತಿಂತಾಯಿದೀವ. ಇನ್ನು ಶೂಟಿಂಗು ಮುಗೀತಲ್ಲ ಅಂದ್ಬಿಟ್ಟು ಸ್ವಲ್ಪ ಡಯಟ್ ಬಿಟ್ಬಿಟ್ಟಿದ್ದೀವಿ.
ಏನಿಲ್ಲ, ವರ್ಕೌಟ್ ಮಾಡೋ ಬಾಡಿ ಅಲ್ವಾ, ಯಾವಾಗ ಬೇಕಾದರೂ ಇಳಿಸ್ಬೋದು ಏರಿಸ್ಬೋದು, ಏನು ತೊಂದರೆ ಇಲ್ಲ.
ಮಸಲ್ ಮೆಮೊರಿ ಇರುತ್ತೆ.
ಎಷ್ಟು ಎಕರೆ ಐತೆ ಇದು?
ಇದು ಒಂದು ಎಕರೆ, ಒಂದು ಕಾಲು ಎಕರೆಯಲ್ಲಿ ಬರ್ತೈತೆ.
ಹಾಂ
ಇದೊಂದೇ ಜಾಗ ಇರೋದು.
ಹಾಂ ಹಾಂ ಚೆನ್ನಾಗಿ ಮಾಡ್ಕೊಂಡಿದ್ದೀರ ತೋಟದ ಮಧ್ಯದಲ್ಲಿ. ಈ ರೂಟ್ ಯಾವ ಕಡೆ ಹೋಗ್ಬೋದು?
ಕುಂದೂರು ಮಠ ಅಣ್ಣ. ಇದು ಕೃಷಿ ಹೊಂಡ ಎಪ್ಪತ್ತಡಿಗೆ ಎಪ್ಪತ್ತಡಿ ಐತಿ.
ಎಷ್ಟು ಕೊಡ್ತಿದೆ? ಹಾಂ
ಇದಕ್ಕೆ ಗೌರ್ಮೆಂಟ್ ಕಡೆಯಿಂದ ನಮಗೆ ಕೃಷಿ ಏನಿದೆ ನಮಗೆ ಸೊಸೈಟಿಲಿ ಊರಲ್ಲಿ ಕೃಷಿ ಇಲಾಖೆಯಲ್ಲಿ ದುಡ್ಡ ಬ ಬಿಲ್ ಆಗುತ್ತೆ ಇದಕ್ಕೆ.
ಹಾಂ ಎಷ್ಟು ಕೊಡ್ತಾರೆ?
ಇದಕ್ಕೆ ಎಂಬತ್ನಾಲ್ಕು ಸಾವಿರ ಕೊಡ್ತಾರೆ.
ಹಾಂ
ಇನ್ನು ಎರಡು ಪೈಪ್ ಹಾಕಿದರೆ ಹನ್ನೆರಡು ಸಾವಿರ ಏನೋ ಚಿಲ್ಲರೆ ಇದೆ.
ಹಾಂ
ಈ ಮೆಸ್ಸಿಗೆ ಹದಿನಾಲ್ಕೂವರೆ ಸಾವಿರ ಏನೋ ಕೊಡ್ತಾರೆ. ಇದಕ್ಕೆ ಟೋಟಲ್ ಒಂದು ಲಕ್ಷ ಚಿಲ್ಲರೆ ದುಡ್ಡಾಗುತ್ತೆ.
ಒಟ್ಟಲ್ಲಿ ಎಲ್ಲ ಏನು ಬೇಕೋ ಅನುದಾನ ತಗೊಂಡು ರೈತರಿಗೆ ಏನು ಬೇಕೋ ಅದನ್ನು ಮಾಡ್ತಾ ಇದ್ದೀರಾ.
ಮಾಡ್ಬೋದು. ಟಾರ್ಪಲ್ ಸಪ್ರೇಟು, ಟಾರ್ಪಲ್ಲು ಡೀಸೆಲ್ ಮೋಟ್ರ್ ಕೊಡ್ತಾರೆ, ಅದು ಇಪ್ಪತ್ತೈದು ಸಾವಿರ.
ಹಾಂ ಹಾಂ
ಜೆ ಸಿ ಪಿಗೆ ಒಂದು ಮೂವತ್ತೈದು ಸಾವಿರ ಆಗುತ್ತೆ ಇಟಾಚಿಗೆ.
ಹಾಂ
ಇನ್ನು ಒಂದು ಮಣ್ಣು ಹೊಡಿಯೋಕೆ ಇಲ್ಲಿಂದ ಮಣ್ಣು ಒಂದು ಸುಮಾರು ಮಣ್ಣು ಸಿಗುತ್ತೆ. ನಮ್ಮ ಜಮೀನಿಗೆಲ್ಲ ಮಣ್ಣಾಗಿತ್ತದು.
ಹಾಂ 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 ನಾಟು ಎಷ್ಟಿರ್ಬೋದು ನಾಟು?
ಮಣ್ಣು ನಿಮಗೊಂದು ಹಾಂ ಆಳ ಅಂತನಾ, ಆಳ ಒಂದು ಅವರು ಹತ್ತಡಿ ಅಂತ ಹೇಳಿದ್ದಾರೆ.
ಹಾಂ ಹಾಂ
ನಾವು ಒಂದು ಎಂಟು ಎಂಟು ಅಡಿ ತೆಗ್ಸಿದ್ದೀನಿ, ಯಾಕೆ ರೋಡ್ ಸೈಡ್ ಅಲ್ವಾ ಅಂತ.
ಇದು ಇದು ಒಳ್ಳೆ ಕೆಲಸ ಮಾಡಿದಿರ ನೀವು.
ಹೌದು,
ಇದು ಪೆನ್ಸಿಲ್ ಹಾಕ್ಸಿರೋ ಉದ್ದೇಶ ಏನು? ಯಾರು ಮಕ್ಕಳು ಮರಿ ಇದು ಬಂದ್ಬಿಡ್ತಾರೆ.
ಮಕ್ಕಳು ಮರಿ. ಆಮೇಲೆ ನಾವು ಏನೋ ಕೃಷಿ ಹೊಂಡ ಮಾಡಿದ್ರಿ, ಈಗ ಬಾವಿ ಈಗೆಲ್ಲ ರೂಲ್ಸ್ ಆಗ್ಬಿಟ್ಟೈತೆ.
ಹಾಂ ಹಾಂ
ಬಾವಿ ಕೊರೆಸ್ತವ್ರು ಏನಾರ ಮುಚ್ಚಲಿಲ್ಲ ಅಂದರೆ ಅದ್ರೊಳಗೆ ಏನಾರು ಹೋದ್ರೆ ಅದು ಅವ್ರ ಮೇಲೆ ಬರೋದು, ಅವ್ರ ಮನೆಯವರೇ ಕಟ್ಕೊಳ್ಬೇಕಾಗತ್ತೆ.
ಹಾಂ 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 ಇಲ್ಲ, ಮಾಡಿರೋದು ಒಳ್ಳೇದು. ಯಾಕೆಂದರೆ
ಈಗ ಇದನ್ನ ಮಾಡಿ ಇದ್ರ ಮೇಲೆ ಯಾರು ನೆಗ್ದು ಏನಾರ ಬಿದ್ರು ಅದು ನಮ್ಮ ಜವಾಬ್ದಾರಿಕೆ ಅಲ್ಲ.
ಅಲ್ಲ, ನಾವು ಇಷ್ಟು ಮಾಡಿದೀವಿ, ಅದ್ರ ಮೇಲೆ ಏನೋ ಮಾಡ್ತಾರೆ ಅಂದ್ರೆ ಅದಕ್ಕೆ ಏನು ಮಾಡೋಕ್ಕಾಗಲ್ಲ.
ಬಟ್ ಮಾಡ್ಬೇಕು ಸರ್, ಕೃಷಿ ಹೊಂಡಕ್ಕೆ ಆಳ ಇರ್ತಾವಲ್ಲ, ಬಟ್ ಯಾಕೆ ಬೇಕು ಅಂತ ಸೇಫ್ಟಿ ಮಾಡಿದೀವಿ.
ಹ್ಞೂ
ಮತ್ತು ಅದಕ್ಕೆ ಬಿಲ್ ಆಗುತ್ತಲ್ಲ, ಸುಮ್ಮನೆ ಯಾಕೆ ಪುಕ್ಸಟೆ ಏನು ಮಾಡಂಗಿಲ್ಲ.
ಹೌದೌದು, ಸರ್ಕಾರದವ್ರು ಏನು ಕೊಡ್ತಾರೆ ಅದನ್ನ ಅನುದಾನ ತಗೊಂಡು.
ಗೌರ್ಮೆಂಟ್ ಕಡೆಯಿಂದ ಹೌದು ಕೃಷಿ ಇಲಾಖೆಯಿಂದೆಲ್ಲ ಮಾಡ್ತಾರೆ.
ಹಾಂ, ಮೀನು ಬಿಟ್ಟಿದ್ದೀರಾ?
ಹಂಗಾಗಿ ಮೀನು ಬಿಟ್ಟಿದ್ದೀನಿ, ಗೌರಿ ಮೀನು ಬಿಟ್ಟಿದ್ದೀನಿ.
ಏ ಎಷ್ಟಿದೆ ಮೀನುಗಳು? ನೀವು ಮನೆಗೆ ಯೂಸ್ ಮಾಡ್ಕೊಳ್ತಾರ ಇದೆಯಾ? ಹಾಂ, ಬಿಸ್ನೆಸ್ ಪರ್ಪಸ್ಸಾ?
ಮೀನಾ ಏ ಅಣ್ಣ, ನಾನು ಬಿಸ್ನೆಸ್ ಪರ್ಪಸ್
Okay okay.
ನಾನು ಮನೆಗೆಲ್ಲ ಏನು ನಾಲ್ಕು ಸಾವಿರ ಮೀನು ಬಿಟ್ಟಿದ್ದೀನಿ, ಐದು ಸಾವಿರ ಮೀನಾ.
ನಾಲ್ಕು ಸಾವಿರ ಮೀನಾ?
ಹಾಂ,
ನಾನೆಲ್ಲ ಒಂದಷ್ಟು ತಿನ್ನಕ್ಕೇನೋ ಮಾಡ್ಕೊಂಡಿದ್ದೀರಾ ಅನ್ಕೊಂಡೆ.
ಏ ಇಲ್ಲ ಇಲ್ಲ, ಅವೇನೋ ಒಂದು ಐದು ಸಾವಿರದಲ್ಲಿ ಒಂದು ಎರಡು ಸಾವಿರ ಸತ್ತೋದ್ರು ಒಂದು ಮೂರು ಸಾವಿರ ಉಳ್ಕೊತವೆ.
ಹಾಂ, ಈಗ ಸ್ನಾನ ಮಾಡ್ಕೊಂಬಂದಿದ್ದು ಇದ್ರಲ್ಲೇ ಅಂದ್ರಿ?
ಇದ್ರೊಳಗೆ ಹೊಡ್ಕೊಂಬಂದೆ.
ಏ ಸೂಪರ್, ಒಳ್ಳೆ ಕೆರೆ ಕಟ್ಟೆ ಎಲ್ಲೂ ಹೋಗಂಗಿಲ್ಲ.
ನಮಗೆ ಈಜು ಬರಲ್ಲ, ಒಂದು ಲೈವ್ ಲೈಫ್ ಜಾಕೆಟ್ ಇಟ್ಕೊಂಡಿದ್ದೀನಿ.
ಹಾಂ, ಹೌದಾ?
ಸುಮ್ಮನೆ ಎಮರ್ಜೆನ್ಸಿ ಯಾರು ಬಿದ್ದರು ಎತ್ಕೊಂಬರೋ ಥರ ಇಟ್ಕೊಂಡಿದ್ದೀನಿ. ಅದು
ಒಳ್ಳೇದು ಒಳ್ಳೇದು ನೀವು ಇಟ್ಟಿರೋದು. ಈಜು ಬರಲ್ಲ ಅಂತೀರ ಆಮೇಲೆ ಫುಲ್ಲು.
ಈಜು ಬರಲ್ಲ ನನಗೆ.
ಹಾಂ, ಆಮೇಲೆ ಈ ಬೆಂಗಳೂರು ಬಿಟ್ಟು ಎಲ್ಲಿ ಮನು ಅವರು ಸಿನಿಮಾ ಒಳ್ಳೆ ಸಿನಿಮಾ ಹಿಟ್ ಸಿನಿಮಾ ಕೊಟ್ಟರು, ಅದಾದ್ಮೇಲೆ ಮನು ಎಲ್ಲೂ ಬೆಂಗಳೂರಲ್ಲಿ ಕಾಣ್ತಿಲ್ಲ ಅಂದರೆ ನೀವು ಇಲ್ಲಿ ವ್ಯವಸಾಯ ಮಾಡ್ಕೊಂಡು ನಿಂತಿದ್ರಲ್ಲ, ಹೆಂಗೆ ಕತೆ?
ಅಣ್ಣ ಇವಾಗ ಅಂತಲ್ಲ, ನಾವು ಸಿನಿಮಾ ಮಾಡೋದು ಬಿಡೋದು ಅದು ಸೆಕೆಂಡ್ರಿ.
ಹಾಂ ಹಾಂ
ಆದರೆ ಯಾವಾಗಲೂ ನಾನು ಕೃಷಿಲಿ ಇವತ್ತು ಚಾಲ್ತಿಲಿ ಇದ್ದೀನಿ, ಅವತ್ತೂ ಇದ್ದೀನಿ.
ಹಾಂ
ಬಟ್ ನಾನು ತೋರಿಸ್ಕೊಂಡಿಲ್ಲ ಜಾಸ್ತಿ.
ಹಾಂ
ಅಂದರೆ ಒಂದು ಏನೋ ಚಿಕ್ಕ ಪುಟ್ಟ ಹಬ್ಬ ಹುಣ್ಣಿಮೆಗೆ ಹಸ್ಗಳು ಮೈ ತೊಳೆಯೋದು ಅವು ಇವು ಹಾಕ್ತೀನಿ ಅಷ್ಟೇ.
ಅವಾಗ್ಲಿಂದನೂ ಕೃಷಿಲೇ ನಿಮಗೆ ಇಂಟ್ರೆಸ್ಟು?
ಒಂದು ಎಂಟನೇ ಕ್ಲಾಸಿಂದಲೂ ನಂದು ಇದು ಆರ್ಕೆಸ್ಟ್ರಾ ಎರಡದು ಜರ್ನಿ ಮಾಡ್ಕೊಂಡು ಸಿನಿಮಾ ಬಂದಿದ್ದು.
ಹಾಂ ಹಾಂ ಈಗಲೂ ಆರ್ಕೆಸ್ಟ್ರಾ ಮುಂದುವರಿಸ್ತಾ ಇದ್ದೀರಾ?
ಓಯ್ಯೋ ನನಗೆ ಹೇಳ, ಇವತ್ತು ನಾನು ಏನಾದರೂ ಈ ಮನೆ ಕಟ್ಟಿದ್ದೀನಿ, ಏನೋ ಒಂದು ಜೀವನದಲ್ಲಿ ಒಂದು ಚಿಕ್ಕ ಪುಟ್ಟದಾಗ ಏನೋ ಮಾಡ್ಕೊಂಡಿದ್ದೀನಿ ಅಂದರೆ ನನಗೆ ಆರ್ಕೆಸ್ಟ್ರಾ ಕೃಷಿಲೇ ನಾನು ಜಾಸ್ತಿ ದುಡ್ಡು ಮಾಡಿರೋದು.
ಹಾಂ ಹಾಂ ಅಂದರೆ ಸಿನಿಮಾದಲ್ಲಿ ಮಾತ್ರ ನಾವು ಮನು ಜಾಸ್ತಿ ನಾವು ಗೊತ್ತಿರೋದು ಬಿಟ್ಟರೆ ಮನು ಹಿಂದೆಗಡೆ ಆರ್ಕೆಸ್ಟ್ರಾ ರೈ.
ಇಲ್ಲ, ಸಿನಿಮಾ ಒಂದು ಒಂದು ಟ್ಯಾಲೆಂಟು, ಒಂದು ಕಲೆ.
ಹೌದು. ಹಾಂ
ಆ ಸಿನಿಮಾ ಅನ್ನೋ ಒಂದು ಒಂಥರ ಮೆಮೊರಿ ಕಾರ್ಡ್ ಭಗವಂತ ಫಿಕ್ಸ್ ಮಾಡಿರ್ತಾನಲ್ಲ, ಅದ್ರ ತಕ್ಕನಾಗಿ ನಾವು ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋದಕ್ಕೆ ಅದು ದುಡ್ಡು ಆಗುತ್ತೆ, ಇಲ್ಲ ಅಂತಲ್ಲ.
ಹೌದೌದು. ಈಗ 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 ಮಾಡ್ತಿರೋ ಸಿನಿಮಾ ಹೆಸರು ಏನಂದ್ರಿ ಮನು?
ವಿಚಾರಣೆ ಮತ್ತು ಮುತ್ತರಸ ಎರಡು, ಒಂದು ಕಂಪ್ಲೀಟ್ ಆಗಿದೆ, ಇನ್ನೊಂದು ಅರ್ಧ ಆಗಿದೆ, ಇನ್ನೊಂದು ಅರ್ಧ ಇನ್ನೊಂದು ಕುಂಬಳಕಾಯಿ ಆಗುತ್ತೆ.
ಎರಡ ಎರಡು ಕಂಪ್ಲೀಟ್ ಆಗಿದೆಯಾ ಇಲ್ವಾ? ಹಾಂ ಈಗ ಯಾವುದಾದ್ರೂ ನೆಕ್ಸ್ಟು ಪ್ರಾಜೆಕ್ಟು?
ನೆಕ್ಸ್ಟು ನೋಡ್ಬೇಕು, ಇವತ್ತು ಸಂಜೆ ಒಬ್ರು ಬರ್ತಾವ್ರೆ ಇಲ್ಲಿಗೆ ಊರಿಗೆ.
ಓಕೆ ಓಕೆ
ನಾನು ಇಲ್ಲೇ ಪ್ರೋಗ್ರಾಮ್ ಇದ್ದಾಗ ವಾರಕ್ಕೆ ಎರಡು ಸತಿ ಇಲ್ಲಿ ಬರ್ತೀನಿ, ಹದಿನೈದು ಅಲ್ಲಿ ಹದಿನೈದು ಇಲ್ಲಿ, ಈ ಥರ ಅವಾಗಲೂ ಹಿಂಗೆ ಇವಾಗಲೂ ಹಂಗೆ ಮಾಡ್ಕೊಂಡ್ರು.
ಎಲ್ಲಿರ್ತೀರಾ? ಸೂಪರ್ ಸೂಪರ್.
ಇಲ್ಲ ಕೆಲವ್ರು ಅನ್ಕೊಂಡ್ರು ಫುಲ್ ಬೆಂಗಳೂರೇ ಬಿಟ್ಬಿಟ್ಟವನೇನೋ ಅಂತ, ಇಲ್ಲ ಕೆಲವರು ಹಾಂ
ಹಾಂ ಹಾಂ ಈಗ ಏನು ಗೊತ್ತಾ, ಈ ಕುಲದಲ್ಲಿ ಕೇಳಿ ಯಾವುದು ಫಿಲಮು ಹಿಟ್ಟಾಯಿತು ಫಿಲಮು, ಅದು ಥಿಯೇಟ್ರಲ್ಲಿ ಎಷ್ಟು ಜನ ನೋಡಿದಿಲ್ಲ, ಅದ್ರ ಇಲ್ಲಿ ಬಂದಾಗಂತೂ ಭರ್ಜರಿ ಹಿಟ್ಟಾಯ್ತು ಫಿಲಮು.
ಹಾಂ
ನಿಮ್ಮ ಪಾತ್ರನೂ ಅದ್ರಲ್ಲಿ ಚೆನ್ನಾಗಿತ್ತು, ಕಥೆನೂ ಚೆನ್ನಾಗಿತ್ತು. ತಿರ್ಗಾ ಮನೋರೆಲ್ಲಿ ಇಂಥ ಫಿಲಮ್ ಕೊಟ್ಬಿಟ್ಟು ಕಾಣೆ ಆಗ್ಬಿಟ್ರಲ್ಲ, ಈ ಸೋತಿರೋ ಫಿಲಮ್ಗಳಿಗೇನೆ ಮತ್ತೆ ಮತ್ತೆ ಫಿಲಮ್ಗಳು ಮಾಡ್ಕೊಬತ್ತಾರೆ, ಈ ಗೆದ್ದಿರೋ ಫಿಲಮ್ ಮಾಡ್ಬಿಟ್ಟು ಎಲ್ಲೊಂಟೋದ್ರು ಮನು ಅಂತ ನಮಗೆ.
ಇಲ್ಲ. ಆಮೇಲೆ ಇನ್ನೊಂದು ಕರ್ನಾಟಕ ಜನತೆಗೆ ನಿಜವಾಗ್ಲೂ thanks ಹೇಳಬೇಕು.
ಹಾಂ
ಥಿಯೇಟ್ರಲ್ಲಿ ಏನು ನಮಗೆ ಒಂದಿಷ್ಟು ಕಲೆಕ್ಷನ್ ಆಯಿತು, ಅದರಲ್ಲಿ ಅಮೆಜಾನ್ನಲ್ಲಿ ಓ ಟಿ ಟಿಲಿ ತುಂಬ ಅತ್ಯದ್ಭುತವಾಗಿ ಅಮೌಂಟ್ ಆಗಿದೆ, ಅದಂತೂ ಸತ್ಯ.
ಹ್ಞೂ ಹಾಂ ಹೌದಾ ಹೌದಾ ಖುಷಿ ತೃಪ್ತಿ ಇದೆ ಫಿಲಮ್ ಬಗ್ಗೆ.
ಖುಷಿಯಾಗಿದ್ದಾರೆ. ಹ್ಞೂ ಖುಷಿ ಖುಷಿ ಇದೆ. ಹೌದು.
ಏ ಸೂಪರ್. ಆಮೇಲೆ ಫಿಲಮು ಚೆನ್ನಾಗಿದೆ ಬಿಡಿ, ಅದ್ರ ಬಗ್ಗೆ ಎರಡು ಮಾತಾಡೋಂಗಿಲ್ಲ.
ಹ್ಞೂ
ನಿಮ್ಮ ಅಭಿನಯ ಇರಲಿ, ಕತೆ ಇರಲಿ, ನೀವು ಅದಕ್ಕೆ ಹಾಕಿರೋ ಎಫರ್ಟು ಎರಡು ವರ್ಷನೋ ಮೂರು ವರ್ಷನೋ ಜಿಮ್ ಎಲ್ಲ ಮಾಡಿ, ಮೂರು ವರ್ಷನಾ ಸಖತ್ತಾಗಿ ಬಾಡಿ ಎಲ್ಲ ಮಾಡಿದ್ದೀರಾ.
ಮೂರು ವರ್ಷ ಮೂರು ವರ್ಷ ಹ್ಞೂ
ತುಂಬ ಖುಷಿ ಆಯಿತು ನಿಮ್ಮದೆಲ್ಲ ಇದನ್ನೆಲ್ಲ ನೋಡಿ. ಏನಾದರೂ ಹೇಳಿ ನಮ್ಮ ಯುವತ ರೈತರಿಗೆ, ಏನೇನು ಬೆಳೀತಾ ಇದ್ದೀರಾ ಏನು ನಿಮ್ಮ?
ಅಣ್ಣ, ನಾವು ಮುಂಚೆ ಮನೆ ಹತ್ರನೇ ಇದ್ನಲ್ಲ ಹತ್ತು ವರ್ಷದ ಮುಂಚೆ, ಆಗ ಸ್ವಲ್ಪ ಬೀನ್ಸು, ಈ ಸೌತೆಕಾಯಿ ಸೌತೆಕಾಯಿ ಬೆಳೀತಾಯಿದ್ದೆ, ಸೌತೆಕಾಯಿ ಬೆಳೀತಾಯಿದ್ದೆ.
ಹಾಂ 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 ಸೌತೆಕಾಯಿ ಬೆಳೀತಿದ್ರಾ? ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಆಮೇಲೆ ಬೀನ್ಸು, ಶುಂಠಿ, ಜೋಳ, ಆಲೂಗೆಡ್ಡೆ. ಇಲ್ಲಿ ಪಕ್ಕದವ್ರದ್ದು ಒಂದು ಮೂರು ಎಕರೆ ಜಮೀನು ಮಾಡ್ಕೊಂಡಿದ್ದೆ, ಐದು ಕ್ವಿಂಟಲ್ ರಾಗಿ ಮೂರು ವರ್ಷ ಇದಕ್ಕೆ ಹಾಕೊಂಡಿದ್ದೆ ಆಗ ಆ ಟೈಮಲ್ಲಿ.
ಹಾಂ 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 ಹಾಂ
ಆಗ ಒಂದು ನೂರು ನೂರಿಪ್ಪತ್ತು ಚೀಲ ಆಲೂಗೆಡ್ಡೆ ಬೆಳೆದಿದ್ದೆ ಆ ಕಡೆ.
ಹಾಂ
ಈಗ ಯಾರ್ದು ಮಾಡ್ಕೊಳಕ್ಕೆ ಆಗಲ್ಲ, ನಮಗೆ ಟೈಮ್ ಇಲ್ಲ ಅಂದ್ಬಿಟ್ಟು ನಮ್ದು ಎಷ್ಟೈತೆ ಅಷ್ಟೇ ಮಾಡ್ಕೊಂಡು, ಇತ್ತಾಗಿ ಆರ್ಕೆಸ್ಟ್ರಾ ಮಾಡ್ಕೊಂಡು, ಇತ್ತಾಗ ಸಿನಿಮಾನೂ ಮಾಡ್ಕೊಂಡು ಕೃಷಿ ಮಾಡ್ಕೋಬೇಕು ಅಂತ.
ಹಾಂ ಹಾಂ ಈಗ ಟೈಮ್ ಸಿಗುತ್ತಾ ಇದಕ್ಕೆಲ್ಲ?
ಈಗ ಇನ್ನೇನು ಇಲ್ಲ ಅಣ್ಣ, ಈಗ ಬರೀ ಅಡಿಕೆ ಗಿಡ ಅಷ್ಟೇ.
ಹಾಂ ಅಷ್ಟೇ, ಇನ್ನೇನು ಬೇರೆ ಏನೋ ಬೆಳೆಯೋಕೆ ಹೋಗಲ್ಲ.
ನಮ್ಮ ಅಜ್ಜಿ ತಾಯಿ ನೀರು ಬಿಡ್ಕೊಂತಾರೆ. ಇನ್ನು ಸ್ವಲ್ಪ ಈ ಕರುಗಳು ಕುರಿಗಳಿದ್ದು ಈಗ ಕೊಟ್ಟೆ
ಹಾಂ ಹಾಂ ಈ ಹಾಲು ಕರಿ ಅಂತ ಹಸಗಳವ ಇವು?
ನಾನು. ಹಾಲು ಕರಿ ಡೈರಿ ಪರ್ಪಸ್ಸು ಕಡಿಮೆ ನನಗೆ, ಅವಾಗ ಹಾಕಿದ್ದೆ ಜಾಸ್ತಿ.
ಹಾಂ ಇದ್ರದ್ದೇನು ಪ್ರೋಸೆಸ್ ಏನು ಇದು?
ಈಗ ಡೈರಿಗೆ ಹಾಕ್ಬೇಕು ಅಂದ್ರೆ ನಾನು ಮಂತಲ್ಲೇ ಇರ್ಬೇಕಾಯ್ತೈತೆ.
ಅಲ್ಲ, ಇದ್ರ ಪ್ರೋಸೆಸ್ ಏನು? ಮರಿ ಹಾಕ್ಸೋದು, ಕೊಟ್ಬಿಡೋದು ಆ ಥರನಾ?
ಇದು ಕರು ಹಾಕ್ದಾಗ ಅದನ್ನು ಫಲ ಪ್ರೆಗ್ನೆಂಟ್ ಇದು ಮಾಡಿಸಿ ಕೆತ್ತಲು ಬಿಟ್ಟು ನಾಳೆ ನಾಡ್ದು ಒಂದು ವಾರದಲ್ಲಿ ಕರು ಹಾಕತ್ತೆ ಅನ್ನೋ ಮಾರೋ ಟೈಮ್ ನಾ ಥರ ಪ್ರೊಸೆಸ್.
ಕೊಟ್ಬಿಡೋದು, ನೀನು ಮಡಿಕೊಂಡು ಹಾಲ್ಗೀಲ್ ಕರ್ಕೊಳ್ಳೋದು ಇಲ್ಲಿ ನೋಡೋರು.
ಅಯ್ಯೋ ಆಗಲ್ಲಣ್ಣ, ಈಗ ನಾನು ಪರ್ಮನೆಂಟಾಗಿ ಇರೋದಾದ್ರೆ ಹೇಳ್ತೀನಿ ಕೇಳಿ, ನೂರು ಲೀಟ್ರ್ ಬೇಕಾದ್ರೆ ಹಾಲು ಹಾಕ್ತೀನಿ.
ಹಾಂ ಹಾಂ
ನಾವು ಪ್ರೋಗ್ರಾಮ್ ಇವಾಗ ಏನೋ ಸಂಜೆ ಬುಕ್ ಆಗ್ತದ್ರೆ ನಾವು ಯಾವುದೋ ಚಿಕ್ಕಮಂಗ್ಳೂರಲ್ಲಿ ಇರ್ತೀವಿ, ಇಲ್ಲ ಯಾರು ಉತ್ತರ ಕರ್ನಾಟಕ ಇರ್ತೀವಿ, ಇಲ್ಲ ಬೆಂಗಳೂರಲ್ಲಿ ಇರ್ತೀವಿ.
ನಿಜ.
ಇಲ್ಲಿ ನಮ್ಮ ತಾಯಿ ಅಜ್ಜಿನ ಪಾಪ ಇಲ್ಲಿಂದ ಹಾಲು ತೊಗೊಂಡೋಗಕ್ಕಾಗಲ್ಲ. ಇವ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಐತೆ.
ಎಷ್ಟು ದೂರ ಇದೆ ಇಲ್ಲಿಂದ?
ಬಟ್ ಅವ್ರು ಐದು ಗಂಟೆಗೆಲ್ಲ ಎದ್ದು ಈ ವಯಸ್ಸಲ್ಲೆಲ್ಲ ನಮ್ಮನ್ನ ಕಷ್ಟಪಟ್ಟು ಸಾಕಿರಿ, ಯಾಕೆ ಗೋಳೈಕೊಂಬೇಕು ಅವ್ರನ್ನ?
ಆದರೂ ಎತ್ಕೊಂಡು ಹೋಗ್ಬೇಕಲ್ಲ. ಮನೆ ಒಳ್ಳೆ ಚೆನ್ನಾಗಿ ಕಟ್ಟಿದ್ದೀರಮ್ಮನ.
ಏನೋ ಮಾಡಿದ್ದೀವಿ ಅಣ್ಣ.
ಹಾಂ
ಎಲ್ಲ ಹೇಳ್ತೀನಿ ನಾನು, ಒಂದೊಂದು ರೂಪಾಯಿನೂ ಕಷ್ಟಪಟ್ಟು ಕಟ್ಟಿರೋ ಮನೆ ಇದು.
ಹಾಂ ಅದು ಆರ್ಕೆಸ್ಟ್ರಾದಲ್ಲಿ ಮಾಡಿ ನಾನು ಮನೆ ಕಟ್ಟಿದೆ ಅಂದ್ರಲ್ಲ.
ಆರ್ಕೆಸ್ಟ್ರಾಯಿಂದ ಕೃಷಿಲೂ ಒಂದಿಷ್ಟು
ಹಾಂ, ಸಿನಿಮಾಗೆ ಬರೋಕ್ಕೂ ಮುಂಚೆ ಮನೆ ಕಟ್ಬಿಟ್ಟಿದ್ರಾ ನೀವು?
ಹ್ಞೂ ಕಟ್ಟಿದೆ. ಅಂದ್ರೆ ಕಾಮಿಡಿ ಕಿಲಾಡಿ ಬರೋಕ್ಕಿಂತ ಮುಂಚೆ ಹಳೆ ಮನೆ ಇತ್ತು.
ಕಟ್ಟಿದ್ರಾ?
ನಿಮ್ಮ ಫೋಟೋ ತೋರಿಸ್ತೀನಿ ರೀ.
ಓಕೆ. ಕಾಮಿಡಿ ಕಿಲಾಡಿ ಬಂದ ಮೇಲೆ ಈ ಮನೆ ಕಟ್ಟಿದ್ದು.
ಆವಾಗ ಆವಾಗ ಬೇಬಿ ಸಿಕ್ಲು ಇಟ್ಕೆಗಳು ಕಟ್ಕೊಂಡು ಒಂದು ದನಿ ಕಟ್ಕೊಂಡು ಹಂಚು ಮನೆ ಕಟ್ಕೊಂಡಿದ್ದು. ಅದು ಹಂಚೆಲ್ಲ ಹಿಂಗೆಲ್ಲ ಏರುಪೇರು ಇದ್ದು.
ಹಾಂ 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 ನಿಮ್ಮ ತಂದೆಯವರು?
ಕಾಮಿಡಿ ಕಿಲಾಡಿ ಬಂದ ಮೇಲೆ ಇಲ್ಲ, ನಮ್ಮ ತಂದೆ ತಾತ ಎಲ್ಲ ತೀರೋಗಿಲ್ಲ, ಹತ್ತು ಹನ್ನೆರಡು ಹದಿಮೂರು ವರ್ಷ ಆಗೋಯ್ತು.
ಓಕೆ ಓಕೆ ನೀವೇ ನೀವೇನು ನಿಮ್ಗೆ ಅಣ್ಣ ತಮ್ಮ?
ಹ್ಞೂ ಎಲ್ಲ ನಾನೇ. ತಂಗಿ ಒಬ್ಳಿದ್ದಾಳೆ, ಅವಳು ಮದುವೆ ಮಾಡಿಕೊಟ್ಟಿದ್ದೀನಿ.
ಹಾಂ ಹಾಂ ನೀವೊಬ್ಬನೇ ಮಗ?
ಅವಳನ್ನ ಹ್ಞೂ ಒಬ್ಬನೇ ಮಗ. ಇಲ್ಲೇ ಮನೆ ಹತ್ರನೇ ಜೋರ ಮದುವೆ ಮಾಡಿಕೊಟ್ಟೆ.
ಹಾಂ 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 ಬನ್ನಿ ನಿಮ್ಮ ಮನೆ ತೋರಿಸಿ ನೋಡೋಣ ಮನೆ. ಬನ್ನಿ, ಮಡೇನವ್ರ ಮನೋರ ಮನೆ ಹೆಂಗೈತೆ ಅಂತ ನೋಡೋಣ.
ಕುರಿ ಇದ್ದೋಣ ಬನ್ನಿ, ಹಿಂಗೆ ಮಾತಾಡ್ಕೊಂಡು ಹೋಗೋಣ.
ಕುರಿ ಇದ್ವಾ? ಎಷ್ಟಿದಾವೆ ಕುರಿಗಳು?
ಕುರಿ ಒಂದು ಇಪ್ಪತ್ತಿದ್ದ ವರ್ಷಕ್ಕೆ ಇಪ್ಪತ್ತು ಇಪ್ಪತ್ತು ಇರ್ತವೆ.
ಹಾಂ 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 ಹಾಂ
ಈಗ ಒಂದು ವಾರ ಆಯಿತು ಕೊಟ್ಟೆ. ನನಗೆ ಕುರಿ ಅಂತೂ ನನಗೆ ಒಂದು ಐದಾರು ಇರಲೇಬೇಕು. ಒಂದು ಸ್ವಲ್ಪ ನಮಗೆ ಒಂದು ಸ್ವಲ್ಪ ಗಾಡ್ ಫಾದರ್ ಇದ್ದಂಗೆ ನಿಜ. ಒಂದು ಸ್ವಲ್ಪ ಖುಷಿ ಆಗುತ್ತೆ, ಅವು ಒಂದು ಸ್ವಲ್ಪ ಲಾಭಗಳು ಕೊಟ್ಟವೆ, ಇಲ್ಲ ಅಂತಲ್ಲ.
ಹಾಂ
ಒಂದು ಕುರಿ ಒಂದು ವರ್ಷ ಸಾಕಿದ್ರೆ ಒಂದು ಹನ್ನೆರಡು ಸಾವಿರ ಲಾಭ ಕೊಡ್ತವೆ ಒಂದು ಕುರಿಯಿಂದ.
ಒಂದು ಕುರಿಯಿಂದ? ಹಾಂ,
ಅಲ್ಲಿ ನೂರು ಸಾಕಿದ್ರೆ ಎಷ್ಟಾಯ್ತವೆ?
ಆ ಥರ ಒಂದು ಒಂದು ಎಷ್ಟಾದ್ಮೇಲೆ ಮಾರ್ಬಿಡ್ತೀರಾ?
ನಾನು ಒಂದು ವರ್ಷ ಅಷ್ಟೇ ಅಣ್ಣ, ಒಂದು ಐದು ಸಾವಿರ ಆರು ಸಾವಿರ ಏಳು ಸಾವಿರ ತತ್ತೀನಿ.
ಹಾಂ,
ಈ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರಕ್ಕೆ ಮಾರ್ತೀನಿ ಒಂದು ವರ್ಷ ಸಾಕಿ.
ಒಂದು ವರ್ಷ.
ಶೈಲೇಜ್ ಮೇಲೆ ಸ್ಟಾಕ್ ಹೊಡಿತೀನಿ, ಒಣಲ್ ಸ್ಟಾಕ್ ಐತಿ, ಉಳ್ಳಿ ಒಟ್ಟು ಐತಿ.
ಹಾಂ
ಬಂದಾಗ ಎಲ್ಲ ಹಾಕತ್ತೀವಿ. ವಾರಕ್ಕೊಂದು ಬಂದಾಗ ನಮ್ಮ ಅಜ್ಜಿ ತಾಯಿ ಹಾಕತ್ತಾರೆ, ಆರಾಮಾಗಿ ಟಿ ವಿ ನೋಡ್ಕೋತಾರೆ, ಆರಾಮಾಗಿ ಒಂದು ಎರಡು ಅವರ್ ಮೇವು ಹಾಕ್ಯತಾರೆ.
ಹಾಂ ಹಾಂ.
ಇನ್ನು ಅದು ಬಿಟ್ರೆ ಈ ಪ್ರೋಸೆಸ್ ಐತಲ್ಲ, ಇದು ನಮಗೆ ಎಚ್ ಎಫ್ ಕರುಗಳು
ಆಮೇಲೆ ಇದನ್ನೆಲ್ಲ ರಿಸ್ಕ್ನ ನೀವು ಹೆಂಗೆ ಹೇಳ್ತಾ ಇದ್ದೀರಾ ಅಂದರೆ ಆರಾಮಾಗಿ ಸಿಂಪಲ್ ಆಗಿ ಹೇಳ್ತಾ ಇದ್ದೀರಾ. ಇದು ಯಾವುದು ಸಿಂಪಲ್ ಅಲ್ಲ.
ಯಾವುದೋ ಬ್ರಹ್ಮವಿದ್ಯೆನೇ ಅಲ್ಲ ನನ್ನ ಅನಿಸಿಕೆ ಪ್ರಕಾರ.
ತರೋದು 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 ಮಾಡೋದು, ಇದನ್ನೆಲ್ಲ ಮೇಯ್ಸೋದು, ಇದೇನು ತಮಾಷೆ ವಿಚಾರ ಅಲ್ಲ. ಆದರೆ ನಿಮ್ಗೆ ಏನಾಗೈತೆ ಅಂದರೆ ಹಾಂ
ಇಲ್ಲ ಈಗ ಈಸಿ ಇದೆ. ಮುಂಚೆ ಏನು ಮಾಡಿವಿ ಗೊತ್ತಾ, ದನ ಪನ ಹಿಡಿದ್ರೆ ಕುರಿ ಇದ್ರೆ ಹೊಡ್ಕೊಂಡು ಹೋಗ್ಬಿಡಿವು, ಒಂದು ಎರಡು ಕಿಲೋಮೀಟ್ರ್ ಹೊಡ್ಕೊಂಡು ಹೋಗಿ ಬೇರೆ ಸಲ ಅಲ್ಲಿ ಇಲ್ಲಿ ಮೇಯಿಸ್ಕೊಂಡು ಯಾರೋ ಹೊಲದೊಳಗೆ ಜೋಳ ಕುಕ್ಕೊಂಡು ಕದ್ದು ಮೇಯಿಸ್ಕೊಂಡು ಹಿಂಗೆಲ್ಲ ಬಂದ್ಬಿಡಿವು.
ಹಾಂ ಹಾಂ ಹಾಂ
ಈಗ ಹೆಂಗಾಗಿದೆ ಗೊತ್ತಾ, ಮಂತನ ಒಂದು ಹತ್ತಲ್ಲ ಇಪ್ಪತ್ತು ಕರುಗಳು ಸಾಕಿ ಐವತ್ತು ಕುರಿ ಸಾಕಿ ಶೈಲೇಜ್ ಮೇಲೆ ಐತಿ.
ಹಾಂ ಹ್ಞೂ ಹಾಂ
ಈಗೆಲ್ಲ ನಾಲ್ಕೂವರೆ ಸಾವಿರ ಟನ್ ಏನೋ ಐತಿ. ತಂದ್ರೆ ಆರಾಮಾಗಿ ತಿಂಗ್ಳಿಗೆ ಒಂದು ಸತಿ ಎರಡು ಸತಿ ಹಾಕ್ಯಂಡ್ರೆ ಶೈಲೇಜ್ ಮೇಲೆ ಒಂದು ಎರಡು ಬಾಂಡ್ಲಿ ಇಡ್ತಾರೆ, ತಿಂತವೆ.
ಹ್ಞೂ ಹಾಂ ಹಾಂ
ತೊಟ್ಟಿ ಅಲ್ಲಲ್ಲೇ ಒಂದು ಎರಡು ಇಟ್ಟಿದ್ರೆ ನೀರು ಕುಡ್ಕೋತವೆ.
ಹಾಂ.
ಆರಾಮಾಗಿ ಸಂಜೆ ಒಂಬತ್ತು ಗಂಟೆಗೆ ಕಟ್ಟಾಕ್ತಾರೆ. ಇನ್ನೇನು ಕೆಲಸ ಐತಿ?
ಈಗ ಎಲ್ಲರೂ ಬಿಸಿಲಲ್ಲಿ ಗೇಯಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಸಿಟಿ ಸೇರ್ತಾರಲ್ಲ, ಅಂಥವ್ರಿಗೇನಪ್ಪ ಹೇಳ್ತೀಯ?
ಹ್ಞೂ ಈ ಹಣ ಸಿಟಿ ನಾವು ಹೇಳ್ತೀನಿ ನೋಡಿ, ಸಿಟಿಲೂ ಸಿಟಿಲೂ ಬಿಟ್ರು ಒಂದ್ಕೇತೀವಿ, ಹಳ್ಳಿ ಬಿಟ್ರು ಒಂದ್ಕೇತೀವಿ, ಕಾಡಿ ಬಿಟ್ರು ಒಂದ್ಕೇತೀವಿ.
ಅವಾಗ ನೀನು ಸಿಟಿಲಿ ಇರೋ ಸಿನಿಮಾ ಮಾಡಿರೋ ನಾಯಿ ಕಾಲೇಜಿಂದ ಬಂದು ಹೊಲ ಜಮೀನು ಅಂತಿದ್ಯಾ. ಹಾಂ
ಯಾಕೆಂದ್ರೆ ನಾವು ಸ್ವಲ್ಪ ಎಲ್ಲನೂ ನೋಡ್ಕೊ ಬಂದಿರೋದ್ರಿಂದ ಇವತ್ತು ಮನು ಅದೊಂದೇ ನನಗೆ ಇಮ್ಯುನಿಟಿ ಪವರ್,
ಹಾಂ ಒಟ್ನಲ್ಲಿ ನಿನ್ಗೇನು ಇಲ್ಲ ಅಂದ್ರೆ ನೀನು ಜೀವನ ಮಾಡ್ತೀಯ.
ತೊಂದರೆನೇ ಇಲ್ಲ, ಬದುಕ್ತೀನಿ. ನೀವು ಯಾವ ನೀವು ಯಾವ ಬಸ್ ಚಾರ್ಜ್ ಕೊಡ್ದಂಗೆ ಯಾವ್ದಾರ ದೇಶಕ್ಕೆ ಬಿಟ್ಟು ಬನ್ನಿ, ನಾನು ಅಲ್ಲೇ ಏನಾರ ಒಂದು ಐದು ನಿಮಿಷದಲ್ಲಿ ಅಲ್ಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಮುಗಿಸಿ ಬರ್ತೀನಿ ನಾನು.
ಹಾಂ, ನಾಲ್ಕು ಹಸ ಕಟ್ಕೊಂಡು ಒಂದು ಆಕಳ. ಹಾಂ, ಅಲ್ಲ ಈಗಲೂ.